ನಿಜ ಬರಲಿ ಸುಳ್ಳು ಬರಲಿ, ಬಟ್ ಒಂದು ಮಾತ್ರ ನಿಜ, ಮಹಿಳೆಯರು ಹುಡುಗಿಯರು ಕಾಣೆಯಾಗಿದ್ದಾರೆ. ಸೌಜನ್ಯ ನಿನ್ನೆ ಮೊನ್ನೆ ಅಲ್ಲ, ಸೌಜನ್ಯ ಅದು ಚಾರ್ಜ್ ಶೀಟ್ ಓದಿದ್ದೀನಿ ನಾನು. ವೇದವಲ್ಲಿಂದ ಹಿಡಿದು ಲಕ್ಷ್ಮೀವರೆಗೆ ಸತ್ತಿದ್ದಾರೆ. ನೆಕ್ಸ್ಟ್ ಕೋರ್ಟ್, ಸುಪ್ರೀಂ ಕೋರ್ಟ್ವರೆಗೆ ಬಾಲನ್ ಹೋಗ್ತಾನೆ. ಅವ್ರು ಯಾರು ಸಹಜ ಸಾವು ಅಲ್ಲ, ಆತ್ಮಹತ್ಯೆನೂ ಅಲ್ಲ. ಮಣ್ಣು ತಗೊಂಡಿದ್ದಾರೆ, ಬರಲಿ. ನೀವು ಸುಮ್ಮನೆ ಮೀಡಿಯಾ ಟ್ರಯಲ್ ಮಾಡಿಬಿಟ್ರೆ ಏನು ಸಿಗ್ಲಿಲ್ವಾ? ಬೋನ್ ಎಲ್ಲಿಂದ ಬಂತು? ಆಕಾಶದಿಂದ ಬಂತ ಬೋನು? ಮುಸ್ಕುದಾರಿ ಎಲ್ಲಿ ಕೆಲಸ ಮಾಡ್ತಿದ್ದ, ಯಾರ ಕಡೆ ಕೆಲಸ ಮಾಡ್ತಿದ್ದ? ಕೆಲಸ ಮಾಡಿರೋ ಜಾಗ ಧರ್ಮಸ್ಥಳ, ಕಾಣೆಯಾಗಿರೋ ಜಾಗ ಧರ್ಮಸ್ಥಳ, ಊತಾಕಿರೋ ಜಾಗ ಧರ್ಮಸ್ಥಳ. ಹೆಸರು ಅದು. NIA ಕೊಟ್ಬಿಟ್ರೆ ಆಕಾಶ ಭೂಮಿ ಆಗುತ್ತೆ, ಭೂಮಿ ಆಕಾಶ ಆಗ್ಬಿಡುತ್ತಾ?
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ವಿಶೇಷ ಸಂದರ್ಶನದಲ್ಲಿ ವಕೀಲರಾದಂಥ ಬಾಲನ್ ಅವರು ನಮ್ಮ ಜೊತೆ ಇರುವಂಥದ್ದು. ಯಾಕೆ ಅಂತಂದರೆ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ SITಗೆ ಕೊಡಬೇಕು, ಅಲ್ಲಿ ನಡೆದಿದೆ ಎನ್ನಲಾದಂತಹ ಕೊಲೆಗಳು, ಅತ್ಯಾಚಾರ ಪ್ರಕರಣ ಸಂಬಂಧಪಟ್ಟಂತೆ SIT ತನಿಖೆ ಮಾಡಬೇಕು ಅಂತ ಬಾಲನ್ ಸೇರಿದಂತೆ ವಕೀಲರ ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅದಾದ ನಂತರ SIT ತನಿಖೆಗೆ ವಹಿಸಲಾಗಿತ್ತು. ಈಗ ಈ ಪ್ರಕರಣ ಬೇರೆ ಬೇರೆ ರೀತಿಯ ತಿರುವನ್ನು ತೆಗೆದುಕೊಳ್ತಾ ಇರುವಂಥದ್ದು. ಈ ಹಿಂದೆ SIT ತನಿಖೆಯಾದ ಬಳಿಕ ಬಾಲನ್ ಅವರು ನಮ್ಮ ಸಂದರ್ಶನದಲ್ಲಿ ಹಲವು ವಿಚಾರಗಳನ್ನು ಹೇಳಿದರು. ಅದಾದ ಬಳಿಕ ಈಗ ಸುಜಾತ ಭಟ್ ಒಂದು ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ನನ್ನ ಮಗಳೇ ಅಲ್ಲ ಅನನ್ಯ ಭಟ್ಟು ಸುಳ್ಳು ಹೇಳಿದ್ದೀನಂತ. ಮತ್ತೊಂದು ಕಡೆ ಮುಸ್ಕುದಾರಿಯ ಹೇಳಿಕೆ ಬೇರೆ ಬೇರೆ ರೀತಿಯ ಸಂಶಯಗಳಿಗೆ ಕಾರಣ ಆಗ್ತಾ ಇರುವಂಥದ್ದು. ಇವೆಲ್ಲವೂ ಕೂಡ ಬೇರೆ ತಿರುವನ್ನು ತೆಗೆದುಕೊಳ್ತಾ ಇರುವಂಥದ್ದು. ಈಗ ಈ ಬಗ್ಗೆ ವಕೀಲರಾದಂಥ ಬಾಲನ್ ಅವರು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ SIT ತನಿಖೆ ಪ್ರಮುಖವಾಗಿ ಆಗೋದಕ್ಕೆ ನೀವು ಕಾರಣ ಅಂದರೆ ನಿಮ್ಮ ನಿಯೋಗ ಹೋಗಿ ಭೇಟಿ ಕೊಟ್ಟ ನಂತರ, ಮನವಿ ಮಾಡಿದ ನಂತರ SIT ತನಿಖೆ ಆಯಿತು. ಆಗ ಏನೋ ಸಿಗುತ್ತೆ ಈ ಪ್ರಕರಣದಲ್ಲಿ ಅಂತ ಹೇಳ್ತಾ ಇದ್ರು. ಈಗಿನ ಸ್ಟೇಟ್ಮೆಂಟು, ಲೇಟೆಸ್ಟ್ ಆಗಿ ಕೊಡ್ತಾ ಇರುವಂಥ ಸ್ಟೇಟ್ಮೆಂಟ್ ನೋಡಿದ್ರೆ ಪ್ರಕರಣ ಏನಾಗ್ತಾ ಇದೆ ಅಂತ ಅನ್ಸುತ್ತೆ?
ಏನೂ ಆಗಿಲ್ಲ, ಅದೇ ಸ್ಟೇಜಲ್ಲೇ ಇದೆ. ಈಗ ಸುಜಾತ ಭಟ್ಟು, ಅನನ್ಯ ಭಟ್ಟು, ಇದು ಈಗ ಸಿಟ್ ಕಾನ್ಸ್ಟಿಟ್ಯೂಟ್ ಆದ ನಂತರ ಈ ಕತೆಗಳು ಬಂತು. ಈಗ ಹೂವು ಜೊತೆಯಲ್ಲಿ ದಾರ ಇದ್ದರೆ ಅದು ಕೂಡ ವಾಸನೆ ಬರುತ್ತೆ ಅಂತ ಹೇಳ್ತಾರೆ. ಸುಮಾರು ಪ್ರಕರಣಗಳು ನಡೆದಿದೆ, ಆದ್ದರಿಂದ ಸುಜಾತ ಭಟ್ಟು, ಅನನ್ಯ ಭಟ್ಟು ನಡೆದಿರ್ಬೋದಂದು ಅದೇ ವಾಸನೆ ಬಂತು. ಈಗ ಅನನ್ಯ ಭಟ್ಟು ಕಾಣೆ ಆಗಿದ್ದಲ್ಲ ಇಲ್ವಾ ಅಂದೋದು ನೋಡಿದರೆ ಅನನ್ಯ ಭಟ್ ಅನ್ನೋ ಹುಡುಗಿ ಒಬ್ಬಳು ಕಾಣೆ ಆಗಿದ್ದಾಳೆ. ಅವ್ರ ತಾಯಿ ಇವಳ ಇಲ್ವಾ ಅಂದರೆ ಆ ಅಮ್ಮನಿಗೆ 80 ವಯಸ್ಸಾಗಿದೆ. ರಾತ್ರಿ 12 ಗಂಟೆಗೆ ಮನೆ ನುಗ್ತಾರೆ, ಹಿಂಗೆ ಹೇಳಿ ಅಂತಾರೆ, ರೆಕಾರ್ಡ್ ಮಾಡ್ತಾರೆ. 12:30 ಗಂಟೆಗೆ ಮನೆ ನುಗ್ತಾರೆ. ಅದು ಕಾನೂನು ಪ್ರಕಾರ ಟ್ರೆಸ್ ಪಾಸ್ ಮಾಡ್ತಾರೆ ಮಾಧ್ಯಮದವರು, ಕ್ಯಾಮರಾ ತಕ್ಕೊಂಡು ಮಾಫಿಯಾ ಕೆಲಸ ಮಾಡ್ತಾರೆ, ಮನೆ ನುಗ್ತಾರೆ, ಥ್ರೆಟ್ ಮಾಡ್ತಾರೆ, ಕಾಣ್ತಾನೇ ಇದೆ. ನೀವು ಹಿಂಗೆ ಹೇಳಿ ಅಂತಾರೆ, ಹೇಳ್ತಾಳೆ, ಹಿಂಗೆ ಹೇಳ್ಬೇಡ ಅಂತಾರೆ, ಹೇಳೋದಿಲ್ಲ ಅವಳು.
ಅಂದರೆ ಬೆದರಿಕೆ ಇದೆಲ್ಲನೂ ಮಾಡಿ ಬೇರೆ ಬೇರೆ ದಾರಿ ತಪ್ಸೋಕ್ಕೆ ಕೆಲವು ಮಾಧ್ಯಮಗಳು ಟ್ರೈ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಕಾಣ್ತಾ ಇದೆ. ಮನೆ ಒಳಗಡೆ ಹೋಗೋಕ್ಕೆ ಇವ್ರಿಗೇನು ಅಧಿಕಾರ? ಟ್ರೆಸ್ಪಾಸ್ ಕೇಸ್ ರೈಸ್ ಮಾಡಬೇಕು SIT or local police. ಮತ್ತು ಆ ಎಮ್ಮನ್ನ ಕೂಡ ಹಾಕ್ತಾರೆ, ಇಂಟಿಮಿಡೇಟ್ ಮಾಡ್ತಾರೆ, ಥ್ರೆಟ್ ಮಾಡ್ತಾರೆ. ಅದರಿಂದ ಆ ಎಮ್ಮ ಏನನ್ನೋ ಹೇಳ್ತಾ ಇದ್ದಾಳೆ, ಅದನ್ನು ಕೂಡ SITನವರು ಹೇಳಬೇಕು. ಈಗ ಹೊರಗೆ ಏನು ಬರ್ತಾ ಇದೆ ಅನ್ನೋದೆಲ್ಲ ಬರೀ ಮಾಧ್ಯಮದವರೇ. ಮಾಧ್ಯಮದವರು ಕೆಲವರು ಆ ಕಡೆ ಇದ್ದಾರೆ, ಕೆಲವರು ಈ ಕಡೆ ಇದ್ದಾರೆ. ಈಗ ಮಾಧ್ಯಮದ ಕೆಲಸ ಏನು? ಟೆಲ್ಲು ಅಲ್ವಾ?
Trial, not trial.
Tell, not cell. ಈಗೆಲ್ಲ ಸೆಲ್ಲು ಆಗ್ತಾ ಇದೆ, not tell.
Trial ಆಗ್ತಾ ಇದೆ.
ಟ್ರಯಲ್ ಅನ್ನೋದೇ tell, cell, trial for cell. ಇದು ಭಾರಿ ದುರಂತ. ಎಮ್ಮನ ನೋಡಿದರೆ ಹೆಂಗಿದೆ ಅಂದರೆ, ಈ ಜಾಗ್ರಫಿ ಚಾನಲಲ್ಲಿ ಜಿಂಕೆ ಓಡ್ತಾ ಇರುತ್ತೆ, ಚೀಟ ಹಿಂದ್ಗಡೆ ಓಡುತ್ತೆ, ಅದು ಹೊಡಿಯುತ್ತೆ, ಕಚ್ಚುತ್ತೆ, ರಕ್ತ ಕುಡಿಯುತ್ತೆ. ಏನು ಮಾಡೋಕ್ಕಾಗುತ್ತೆ? ಜಿಂಕೆ ಆ ರೀತಿ ಇದೆ. ಅನನ್ಯ ಭಟ್ ಅವ್ರ ತಾಯಿ ಯಾರು, ಸುಜಾತ ಭಟ್ಟು, ಚೀಟಾಗಳು, ಹುಲಿಗಳು, ನರಿಗಳು, ಹಂಟ್ ಡಾಗ್ಸು ಇವರೆಲ್ಲ ಹಿಂದ್ಗಡೆ ಹೋಗ್ತಾ ಇದ್ದಾರೆ. ಅದು ಒಂದು ಕುರಿ ಮರಿ ಥರ ಆ ಅಮ್ಮ ಇದ್ದಾಳೆ. ಏನಾಗುತ್ತೆ?
ಈಗ ಸುಜಾತ ಭಟ್ಟೆ ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು, ಅನನ್ಯ ಭಟ್ ನನ್ನ ಮಗಳಲ್ಲ, ನಾನು ಸುಳ್ಳು ಹೇಳಿದ್ದೀನಿ ಅಂತ. ಈ ಮೂಲಕ ನಿಮಗೆ ಅಲ್ಲ, ನಿಮ್ಗೆ ಏನಾದ್ರು ಹಿನ್ನಡೆ ಆಗಿತ್ತು?
ಅದೇ ನಾನು ಹೇಳಿದ್ದೇನೋ, ಅದು ಹೇಳಿಸ್ತಾ ಇದ್ದಾರೆ.
ಯಾರು?
ಯಾರು ಹೇಳ್ತಾರೆ? ಯಾರು ಕ್ಯಾಮ್ರಾ ತಗೊಂಡು ಹೋಗ್ತಾರೆ ಅವರೇ ಹೇಳ್ತಾ ಇದ್ದಾರೆ. ಇದನ್ನು ಪ್ರೊಜೆಕ್ಟ್ ಮಾಡೋದು ಏನು CIT SIT ಮುಂದೆ ಕೊಟ್ಟಿದೆ. ಆ ಎಮ್ಮನ್ನ ಈಗ ಒಂದು ಒಳ್ಳೆ ಸೈಕೋಟ್ರಿಸ್ಟ್ ಹತ್ರ ಕರೆದುಕೊಂಡು ಹೋಗಿ ಕಾಮ್ ಮೈಂಡ್ ಆಗಿ ಅವ್ರನ್ನ ಇಂಟರ್ವ್ಯೂ ಮಾಡಬೇಕು.
ಹಾಂ
ಸೊ ಏನು ಆ ಅಮ್ಮ ಮುಖ ನೋಡಿ ಹೆಂಗಿದೆ, ಅಷ್ಟು ಜನ ಹೋಗಿ ಹಿಂಗೆ ಹೇಳಿ ಅಂದರೆ ಹಂಗೆ ಹೇಳ್ತಲ್ಲ, ಹಂಗೆ ಹೇಳಿ ಅಂದರೆ ಹಿಂಗೆ ಹೇಳ್ತಲ್ಲ, ಇವರು ಹೋಗೋವ್ರಿಗೆ ಅದನ್ನೇ ಹೇಳ್ಬೇಕು. ಸೊ ಇದರೆಲ್ಲ ನಡೀತಾ ಇದೆ.
ಏನೋ ಒಂದು ಕಾನ್ಸ್ಪಿರಸಿ ಷಡ್ಯಂತ್ರ ಇದೆ ಅಂತ ಅನ್ಸುತ್ತಾ?
ಇದೇನು ಷಡ್ಯಂತ್ರನೋ ಪುತ್ತಿ ಹುಳಿನೋ? ಈಗ ಒಂದು ಮಾತ್ರ ನಿಜ, ವೇದವಲ್ಲಿಂದ ಹಿಡಿದು ಲಕ್ಷ್ಮೀವರೆಗೆ ಸತ್ತಿದ್ದಾರೆ. ಅವ್ರು ಯಾರೂ ಸಹಜ ಸಾವು ಅಲ್ಲ, ಆತ್ಮಹತ್ಯೆನೂ ಅಲ್ಲ, ಅಪಘಾತನೂ ಅಲ್ಲ, ಕೊಲೆ. ಮೆಡಿಕಲ್ ರಿಪೋರ್ಟು ಕೊಲೆ ಮತ್ತು ಇದು ಯಾರು ಮಾಡಿದ್ದು? ಅದು ಒರಿಜಿನಲ್ ಹಾಗೇ ಇದೆ, ಅದೇನೂ ಶೇಕ್ ಆಗಿಲ್ಲ, ನಥಿಂಗ್ is shaken, ಅದಾಗೆ ಇದೆ.
ಓಕೆ. ಈಗ ಸುಜಾತ ಭಟ್ ಹೇಳಿಕೆ ಒಂದು ಭಾಗ, ನೀವು ಹೇಳಿದ ರೀತಿಯಲ್ಲಿ ಅದೇನೋ ಒಂದು ಬಲವಂತ ಹೇಳಿಸ್ತಾ ಇದ್ದಾರೋ ಅಥವಾ ಇಲ್ವೋ ಅನ್ನೋದು ಒಂದು ಭಾಗ. ಆದರೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ನಾನು ಹೇಳಿ ಸುಳ್ಳು ಅಂತಂದ್ರೆ ಅಂದ್ರೆ ನಿಮಗೇನಾದ್ರೂ ಕೂಡ ಇದರಿಂದ ಮುಜುಗರ ಹಿನ್ನಡೆ ಏನಾದ್ರು ಆಗ್ತಾ ಇದೆ?
ಮತ್ತೆ ಮತ್ತೆ ನೀವು ಅದಕ್ಕೆ ಬರ್ತೀರಾ. ಏನಿಲ್ಲ ಏನಿಲ್ಲ. ಅಮ್ಮ ವಯಸ್ಸು ಎಷ್ಟು? 80 ಮೇಲೆ ದಾಟಿದೆ. Whether she is in fit state of mind ಅನ್ನೋದು ಕೂಡ ಪರಿಗಣಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಇವರೆಲ್ಲ ಹೋಗಿ ಹಿಂಗೆ ಹೇಳಿ ಅಂತಾರೆ, ಹೇಳ್ತಾರೆ ಅಂತ ಹೇಳ್ತಾರೆ, ಅದನ್ನೇ ರಿಪೀಟೆಡ್ ಆಗಿ ಕೇಳ್ತಾರೆ. End it.
Okay.
ಅವ್ರ ಮನೆ ನುಗ್ಗೋದು ಇದು it's is not acceptable.
Okay
ಸಿಟ್ಟು ಹೊರಗೆ ಬಂದು ಹೇಳಬೇಕು. ಮೀಡಿಯಾ ಟ್ರಯಲ್ ಅಂದ್ಕೊಂಡು ಮೀಡಿಯಾದವ್ರು ಹೋಗಿ ಇದೆಲ್ಲ ಮಾಡೋದು ಕೂಡ ಸರಿಯಲ್ಲ ಅಂತೀನಿ.
ಓಕೆ. ಈಗ ನೀವು SIT ಅವರಿಗೆ, ಪೊಲೀಸರಿಗೆ ಏನು ಹೇಳಕ್ ಬಯಸ್ತೀರಿ ಸರ್ ಈ ವಿಚಾರ ಸಂಬಂಧಪಟ್ಟಂತೆ? ಯಾವ ರೀತಿ ತನಿಖೆ, ಈ ಸುಜಾತ ಭಟ್ ವಿಚಾರ ಸಂಬಂಧಪಟ್ಟ ನೀವೇನು ಹೇಳಕ್ ಬಯಸ್ತೀರಿ?
ಯಾವ ವಿಚಾರದ ಬಗ್ಗೆ? ತನಿಖೆ, ಪ್ರತಿಯೊಂದು ತನಿಖೆ ನಮ್ಮ ದೇಶದಲ್ಲಿರೋದು, ಪ್ರಪಂಚದಲ್ಲಿರೋದು ತನಿಖೆ, ಇನ್ವೆಸ್ಟಿಗೇಷನ್.
ಅಲ್ಲ, ನೀವಾಗಲೇ ಒಂದು ಮಾತನ್ನು ಹೇಳಿದ್ರಿ, ಸೈಕ್ರಾಟಿ ಹತ್ರ ಕರ್ಕೊಂಡೋಗಿ ಅಲ್ಲಿ ನೀವು ಕೇಳಿ ಅಂತ. ಅಂದ್ರೆ ಆ ರೀತಿ ಏನಾದರೂ ಮಾಡ್ಬೇಕಂತ ಏನಾದರೂ ಹೇಳ್ತೀರಾ?
ಹೌದು ಹೌದು, SITನವರು ಅಯ್ಯಮ್ಮ ಭಾರಿ ಮೆಂಟಲಿ ಡಿಸ್ಟರ್ಬ್ಡ್ ಇದ್ದಾಳೆ.
ಹೌದು.
Whether she is in a fit state of mind ಅನ್ನೋದು ಕೂಡ ನೋಡಬೇಕಾಗುತ್ತೆ.
ಇದಕ್ಕೆ ಪೂರಕವಾಗಿ ನಾವು ಇವತ್ತು ಅವ್ರ ಮನೆ ಹತ್ರ ಹೋಗಿದ್ರಿ ಬಾಲನ್ ಸರ್, ಪೊಲೀಸರು ಇದ್ರು, ಅವರು ಬಂದು ಒಂದು ಮಾತನ್ನು ಹೇಳಿದ್ರು, ನಮಗೆ ಬಂದು ಬೇರೆ ಬೇರೆಯವರೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ, ಆಗಬೇಕಾಗುತ್ತೆ, ಆ ಹಿನ್ನೆಲೆಯಲ್ಲಿ ನನಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತ ಕೇಳಿದ್ದಾರೆ, ಪೊಲೀಸರು ಇದ್ದಾರೆ ಅಂತ ಈ ಮಾತನ್ನು ಹೇಳಿದ್ರು. ಇದಕ್ಕೆ ಅನಿಸುತ್ತೆ ನಿಮಗೆ ಸಂಬಂಧಪಟ್ಟ?
ಕರೆಕ್ಟ್, ಅದು ಅಯ್ಯಮ್ಮನಿಗೆ ಪ್ರೊಟೆಕ್ಷನ್, ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಇದೆ. Even otherwise right to live with dignity ಅನ್ನೋದು ನಮ್ಮ ಸಂವಿಧಾನದಲ್ಲಿದೆ. ಪೊಲೀಸ್ನವ್ರು ಇರೋದೇ ರಕ್ಷಣೆ ಕೊಡೋಕ್ಕೆ ಬಿಡಲೇಬೇಕು.
ಓಕೆ ಸರ್, ಸೂಸೈಡ್ ಅಂತ ಬಂದ ಮೇಲೆ ಪ್ರೆಷರ್ ಆಗ್ತಾ ಇದ್ದಾರೆ ಅಂದ್ರೆ?
ಅದೇ ಸೂಸೈಡ್ ಅಂದರೆ ಏನಾಗುತ್ತೆ ಈಗ?
ಹೌದು, ಪ್ರೆಷರ್.
ಅದೇ ಮೆಂಟಲ್ ಸ್ಟೇಟ್ ಆಫ್ ಮೈಂಡ್ ಅಂದರೆ ಯಾವ ಮಟ್ಟಕ್ಕೆ ತಳ್ತಾರೆ ನೋಡಿ ಇವರು.
ಹ್ಮ್
ಸತ್ತೋಗ್ಬಿಡೋಣ ಅನ್ನೋ ಮಟ್ಟಕ್ಕೆ ತಳ್ಳಿದ್ದಾರೆ.
ಹ್ಮ್
ಈಗ ನೀವು ಸ್ಟೇಷನ್ನಲ್ಲಿ ಒಬ್ಬ ಮನುಷ್ಯನ ಕರ್ಕೊಂಡೋಗಿ ಕೂರಿಸ್ಬಿಟ್ರೆ ಅವನೇನು ಪರ್ಫೆಕ್ಟಾಗಿ ಮೇಲೆ ಈ ಕಡೆ AC ಇದೆ, ಮೇಲೆ ಫ್ಯಾನ್ ಇದೆ, ಅಲ್ಲಿ ನೀರಿದೆ, ಕಾಫಿ ಹೇಳಿದರೆ ಕಾಫಿ ಬರುತ್ತಂದ ಕೂತ್ಕೊಳ್ತಾನೆ. Mental trauma.
ಹ್ಮ್.
So human mind ಹೆಂಗೆ ವರ್ಕ್ ಆಗುತ್ತೆ? ಭಯ ಬಂದರೆ ಬೇರೆ ಬೇರೆ ಹಾರ್ಮೋನ್ ಸೆಗ್ರಿಗೇಟ್ ಆಗುತ್ತೆ, ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, BP ಜಾಸ್ತಿ ಆಗುತ್ತೆ. ಏನು ಮನುಷ್ಯ ಅನ್ನೋದು ಏನು ಮಿಷಿನಾ? ಸೊ ಇದು ಒಂದು ಸ್ಟೇಷನಲ್ಲಿ 5 ಕಡೆ ಪೊಲೀಸು, ಒಬ್ಬರು ಕೈಯಲ್ಲಿ ಲಟ್ಟಿ, ಇನ್ನೊಬ್ಬರ ಕೈಯಲ್ಲಿ ನೀರು, ಇನ್ನೊಬ್ಬರ ಕೈಯಲ್ಲಿ ಎಲೆಕ್ಟ್ರಿಕ್ ಶಾಕು. ಆ ಪರಿಸ್ಥಿತಿನಲ್ಲಿ ಮನುಷ್ಯ ಏನಾಗ್ತಾನೆ?
ಈಗ ಆರಂಭದಲ್ಲಿ ನೀವು SIT ತನಿಖೆ ಆದಾಗ ಅವಾಗ ಇನ್ನೂ 4-5 ಗುಂಡಿಗಳು ಅಗಿತಾ ಇದ್ರು, ಅವಾಗ ಒಂದು ಅಸ್ಥಿಪಂಜರ ಸಿಕ್ಕಿತ್ತು.
ಈಗಲೂ ಸಿಗಿದೆ, ಸಿಗಲಿಲ್ಲ ಅಂತ ಹೇಳ್ತೀರ?
ಈಗ
ಹೆಂಗೆ ಹೇಳ್ತೀರಾ ನೀವು?
ಈಗ
ಯಾವ ಬೇಸಿಸಲ್ಲಿ? ಒಂದು ಬೋನ್ ಅಂದರೆ ಏನು? ಬೋನ್ ಅಂದರೆ ಪ್ರೋಟೀನು, ಬೋನ್ ಅಂದರೆ ಕ್ಯಾಲ್ಶಿಯಮ್ಮು, ಫಾಸ್ಫರಸ್ಸು. ಅದು ಡಿಸ್ಇಂಟಿಗ್ರೇಟ್ ಆಗಿಬಿಡುತ್ತೆ, 15 ವರ್ಷ ಅಲ್ಲೇ ಕೂತಿರುತ್ತಾ? ಅದರಲ್ಲಿ ಅಡಿಪಿಕ್ ಆಸಿಡ್ ಅನ್ನೋದು ಒಂದಿದೆ. ಬಾಡಿ ಫ್ಲೂಯಿಡ್ ಎಲ್ಲ ಮಣ್ಣಲ್ಲಿ ಸೇರುತ್ತೆ.
ಇದನ್ನು ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ರು, ಒಂದು FSL ಕಳಿಸಿದ ರಿಪೋರ್ಟು ಎರಡು ಕಡೆ ಬೋನ್ ಸಿಕ್ಕಿರುವಂಥದ್ದು, ಆ ಮಣ್ಣನ್ನು ಎಲ್ಲ ಕೂಡ ಕಳಿಸಿದ್ರು ಇವೆ.
ಹೌದು, ಅದೇ ಅಡಿಪಿಕ್ ಆಸಿಡ್. ನಾನೇ ಅದನ್ನು ಮೊದಲು ಹೊರಗೆ ಬಿಟ್ಟಿದ್ದು.
ಹೌದು ಹೌದು.
IFTR ಅನ್ನೋ ಒಂದು ಡಿವೈಸಲ್ಲಿ ಕಂಡುಹಿಡಿಯೋಕ್ಕಾಗುತ್ತೆ.
ಹ್ಮ್.
ಮಣ್ಣು ತಗೊಂಡಿದ್ದಾರೆ, ಬರಲಿ. ನೀವು ಸುಮ್ಮನೆ ಮೀಡಿಯಾ ಟ್ರಯಲ್ ಮಾಡಿಬಿಟ್ರೆ ಏನು ಸಿಗಲಿಲ್ವಾ? ಬೋನ್ ಎಲ್ಲಿಂದ ಬಂತು? ಆಕಾಶದಿಂದ ಬಂತ ಬೋನು?
ಬಟ್ ನೀವು ಹೇಳಿರುವಂಥ ರೀತಿಯಲ್ಲಿ ಆಗಿರುವಂಥ ಆರೋಪಗಳೇನಿದೆ ಆ ಬಾಡಿ ಸಿಕ್ಕಿದೆ ನೀವು ಅಂದ್ರೆ ಈಗ ಅತ್ಯಾಚಾರ, ಕೊಲೆ ಪ್ರಕರಣ, ಮಹಿಳೆ ಇಲ್ಲಿವರೆಗೂ
ನಾನೇನು ಹೇಳಿದೆ? ಹೌದು, ಅದು ರಿಪೋರ್ಟ್. ಅದು ಅತ್ಯಾಚಾರ ಕೊಲೆ ಪ್ರಕರಣ ಅನ್ನೋದು it is official report. ಈಗ ಅದಕ್ಕೆ ಮೆಡಿಕಲ್ ರಿಪೋರ್ಟ್ ಇದೆ. ವೇದವಲ್ಲಿ ಕೊಲೆ ಆಗಿಲ್ವಾ? ಬರ್ಂಟ್ ಆಗಿಲ್ವಾ? ಅನನ್ಯ ಭಟ್ ಬಿಡಿ, ಇದು ಪದ್ಮಲತಾ ಏನು, ಜಮುನಾ ಏನು, ಜಮುನಾ ಬ್ರದರು ಹೆಂಗೆ ಸತ್ರು ಅವರು, ಲಕ್ಷ್ಮಿ ಹೆಂಗೆ ಸತ್ಲು, ಇದೆಲ್ಲನೂ ಹಾಗೇ ಇದೆ. ಅದರ ಬಗ್ಗೆ ಇನ್ನೂ ಅದು ಈಗ SIT ಬರೀ ಮುಸುಕುದಾರಿ ಅಲ್ಲ, ಮುಸುಕುದಾರಿ ಅಲ್ಲ, SIT everything ಮುಸುಕುದಾರಿ.
ಹಾಂ
ಓಕೆ, ನೀವು ಅದು ಪ್ರಶ್ನೆನೇ ಕೇಳಿಲ್ಲ, ನೀವು ಅದಕ್ಕೆ ಬರ್ತೀರಾ ನೆಕ್ಸ್ಟು.
ಇಲ್ಲ, ನಾನು ಅದಕ್ಕೆ ಬರ್ತಾ ಇದ್ದೆ. ಅಂದ್ರೆ ಈಗ ಮುಸ್ಕುದಾರಿ ವಿಚಾರ ಸಂಬಂಧಪಟ್ಟಂತೆ ಬಂದಾಗ ಮುಸ್ಕುದಾರಿ ಬಂದು ಏನೋ ಹೇಳಿದ್ರು, ಇಲ್ಲಿ ನೋಡಿದ್ರೆ ಏನೂ ಆಗಿಲ್ಲ, ಬೆಟ್ಟ ಬೆಟ್ಟ ಅಗದು ಇಲಿ ಹಿಡ್ದಂಗ ಆಗಿದೆ, ಇಲಿನೂ ಹಿಡ್ದಿಲ್ಲ ಅನ್ನುವಂಥದ್ದು.
ಹಾಂ, ಕೇಳಿ. ಹಂಗಲ್ಲ, ಏನಾಗಿದೆ ಇಲ್ಲ, ಅದೆಲ್ಲ ಸುಳ್ಳು. ಬೆಟ್ಟ ಇಳಿ ಎಲ್ಲ ಏನಿಲ್ಲ ನೋಡಿ. ಒಂದು ವಿಡಿಯೋ ಓಡಾಡ್ತಾ ಇದೆ ಇದೇ ಮನುಷ್ಯನನ್ನು. ಈಗ ಮುಸುಕುದಾರಿ ಅಲ್ಲ, ಚೆನ್ನಯ್ಯ ಮಂಡ್ಯದವನು, ಕರೆಕ್ಟಾ?
ಕರೆಕ್ಟು.
ಚೆನ್ನಯ್ಯ ಮಂಡ್ಯದವನು, ಅಲ್ಲಿ ಎಂಪ್ಲಾಯಿ. ಎಲ್ಲಿ ಎಂಪ್ಲಾಯಿ? ಎಲ್ಲಿ ಎಂಪ್ಲಾಯಿ?
ಅಲ್ಲಿ ಎಂಪ್ಲಾಯ್ ಆಗಿ
ಅಲ್ಲಿ ಅಂದರೆ ಎಲ್ಲಿ ಎಂಪ್ಲಾಯಿ?
ಹೇಳಿ, ನೀವು ಹೇಳಿ.
ಎಲ್ಲಿ ಕೆಲಸ ಮಾಡ್ತಿದ್ದ ಹೇಳಿ ಅವನು? ಮುಸುಕುದಾರಿ ಎಲ್ಲಿ ಕೆಲಸ ಮಾಡ್ತಿದ್ದ? ಯಾರ ಕಡೆ ಕೆಲಸ ಮಾಡ್ತಿದ್ದ?
ಅಲ್ಲಿ ಧರ್ಮಸ್ಥಳದಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ದ, ಅದಾದ ನಂತರ ಈ ಕಡೆ ಬಂದ ಅಂತ ಹೇಳ್ತಾರೆ.
ಎಲ್ಲಿ ಕೆಲಸ ಮಾಡ್ತಿದ್ದ?
ಧರ್ಮಸ್ಥಳ ಸಂಬಂಧಪಟ್ಟಂತೆ
ಅಷ್ಟೇ ನೋಡಿ, ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ದ. ಈಗ ಏನಂದ್ರೆ ನಿಮ್ಮ ಬಾಯಲ್ಲಿ ಬರಬೇಕು ಧರ್ಮಸ್ಥಳ.
ನೀವು ಕ್ರಾಸ್ ಎಕ್ಸಾಮಿನೇಷನ್.
ನಿಮ್ಮ ಬಾಯಲ್ಲಿ ಬರಬೇಕು.
ಓಕೆ.
ಯಾಕೆಂದ್ರೆ ಕೆಲಸ ಮಾಡಿರೋ ಜಾಗ ಧರ್ಮಸ್ಥಳ, ಕಾಣೆಯಾಗಿರೋ ಜಾಗ ಧರ್ಮಸ್ಥಳ, ಊತಾಕಿರೋ ಜಾಗ ಧರ್ಮಸ್ಥಳ.
ಹಾಂ
ಹೆಸರು ಅದು.
ಓಕೆ.
ಅದು ಪುಣ್ಯಸ್ಥಳ ಪಾಪಸ್ಥಳ ನಾವು ಏನು ಹೇಳಿಲ್ಲ.
ಹ್ಞೂ
ಸ್ಥಳ dharmasthala, FIR ಅಲ್ಲಿ ಧರ್ಮಸ್ಥಳ ಆಯ್ತಲ್ಲ.
ಹ್ಞೂ
ಅದನ್ನೇ ಹೇಳೋದು ಬಿಟ್ಬಿಟ್ಟು ನಾವು MG road, Brigade road, Cunningham road ಅಂತ ಹೇಳೋಕ್ಕಾಗತ್ತಾ?
ಓಕೆ.
ಹಾಂ,
ಇದಕ್ಕೆ ನನಗೊಂದು ಪ್ರಶ್ನೆ ಬಾಲನ್ ಸರ್. ಅವ್ರು ಅಲ್ಲಿ ಕೆಲಸ ಮಾಡ್ತಾ ಇದ್ರು ಹೇಳಿದ್ರಲ್ವಾ, ಮೊದಲು ಆರಂಭದಲ್ಲಿ 13, 14 ಅವ್ನು ಹೇಳಿರೋದು ಅಂದ್ರೆ ನೀವು ಅಂತಂದ್ರೆ ಅವ್ನು ಹೇಳಿದ ರೀತಿಯಲ್ಲಿ ನೀವು ಅಂತಂದ್ರೆ ಅವ್ರು ಹೇಳಿದ ರೀತಿಯಲ್ಲಿ ಇಲ್ಲಿ ಏನೋ ಸಿಗುತ್ತೆ ಅಂದ್ಬಿಟ್ಟು ನಿಮ್ಮ ಈಗ ಅಲ್ಲೇನು ಸಿಕ್ಕಿಲ್ಲ, ಎಲ್ಲವೂ ಕೂಡ ನ್ಯಾಯ ಹೊರಗಡೆ ಬಂದಿದೆ ಅಂತ ಹೇಳ್ತಾರೆ.
ನಾನು ಎಲ್ಲಿ ಹೇಳಿದೆ? ಅವನು ಹೇಳ್ದ. ಓಕೆ, ಆಯಿತು, ಕೇಳಿ. ಸಿಕ್ಕಿಲ್ಲ ಅಂದ್ ಯಾರು ಹೇಳಿದ್ದು? ಯಾರು ಸಿಕ್ಕಿಲ್ಲ ಅಂದ್ ಯಾರು ಹೇಳಿದ್ದು?
ಈಗ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಸತ್ಯಕ್ಕೆ ಜಯ ಸಿಕ್ಕುತ್ತಂತ.
ಅವ್ರು ಬಿಡಿ, ಅವರು ತನಿಖೆ. ಈಗ ಏನು ಸಿಕ್ಕಿಲ್ಲ ಅಂತ ಯಾರು ಹೇಳೋದು?
ಈಗ ಬಿಜೆಪಿ SIT ಅವ್ರು ಹೇಳ್ಬೇಕು,
ಯಾರು ಹೇಳಿದ್ದು ಹೇಳಿ ಸರ್?
ಅಲ್ಲಿ ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ.
BJP ಅವರು ಹೇಳ್ತಾ ಇದ್ದಾರೆ,
ಧರ್ಮಾಧಿಕಾರಿಗಳು ಅವರು ಕೂಡ ರಿಯಾಕ್ಷನ್ ಕೊಟ್ಟರು.
ಧರ್ಮಾಧಿಕಾರಿ ಹೇಳ್ತಾರೆ, ಆಮೇಲೆ ಬೇರೆ ಯಾರು ಹೇಳಿದ್ದಾರೆ?
ಸೊ ಇವರಿಬ್ಬರು ಹೇಳಿದ್ದಾರೆ. ಈ ಸಾಮಾಜಿಕ ನಾವು ನೋಡೋ ರೀತಿಯಲ್ಲಿ ನಮಗೂ ಕೂಡ
ನೀವು ನೋಡೋದಿಲ್ಲ, ಯಾರ್ಯಾರು ಹೇಳಿದ್ದಾರೆ ಅದು ಹೇಳಿ.
ಇವರು ಬಿಜೆಪಿ ಹೇಳಿದ್ದಾರೆ. ಮತ್ತೆ
ಅವ್ರೇನು ಅಥಾರಿಟಿನ ಸಿಟ್ಟು ಅವರು, ಪೊಲೀಸರು ಅವರು, ಅವ್ರಿಗೆ ಅದು ಬೇಕಾಗುತ್ತೆ. That is what they want. ಅವ್ರಿಗೆ ಅದು ಬೇಕಾಗದೆ ಅದನ್ನ ಹೇಳ್ತಾರೆ. ಅವ್ರೇನು ಅಥಾರಿಟಿನ ಅವ್ರು ತನಿಖೆ ಮಾಡಿದಾರ?
ಯಾರು ಹೇಳ್ಬೇಕು? ಪೊಲೀಸರು ಹೇಳ್ಬೇಕು. ನಮ್ಮ ದೇಶದ ವ್ಯವಸ್ಥೆ ಪೊಲೀಸರು ಹೇಳ್ಬೇಕು. ನೀವು ಯಾಕೆ ಅದು ಅವ್ರು ಹೇಳೋದನ್ನ ಅದೇನೋ ಅದು ಆಕಾಶದಿಂದ ಬಂದಿನ ಬ್ರಹ್ಮವಾಕ್ಯನ ಅದು? ಅವ್ರು ಹೇಳ್ತಾರೆ, ಬೇರೆಯವರು ಬೇರೆ ಥರ ಹೇಳ್ತಾರೆ, ಇನ್ನೊಬ್ರು ಇನ್ನೊಂದು ಥರ ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಅದು ಗಾಳಿ ಮಾತೆ. ಪರ್ಫೆಕ್ಟ್ ತನಿಖೆ ಯಾರು ಅವ್ರು ಹೇಳಿ ನೋಡೋಣ.
ಓಕೆ, ನಿಮ್ಗೆ ಇದೆಲ್ಲ ನೋಡ್ತಾ ಇದ್ರೆ ತನಿಖೆ ಯಾವ ರೀತಿ ಸರಿಯಾದ ಹಾದಿಯಲ್ಲಿ ಸಾಗ್ತಾ ಇದೆ ಅಂತ ಅನ್ಸುತ್ತಾ?
ಸರಿಯಾಗೇ ಹೋಗ್ತಾ ಇದೆ.
ಹ್ಮ್
ಇದರಲ್ಲಿ ಯಾರೋ ಕಿತಾಪತಿ ಆಗಿದೆ ಅನ್ನೋದು ಕೂಡ ಕಾಣ್ತಾ ಇದೆ.
ಹ್ಮ್
ಯಾರದು ಅನ್ನೋದು ನಿಮಗೆ ಗೊತ್ತು.
ಹ್ಮ್
ಬರುತ್ತೆ, ನಿಜ ಬಂದೇ ಬರುತ್ತೆ.
ಹ್ಮ್
ಇವನು ಯಾರು ಮುಸ್ಕುದಾರಿ ಇಲ್ಲ, ಅವನು ಮುಸ್ಕುದಾರಿ ಕರೆಕ್ಟಾಗೇ ಇದ್ದ. ಅವನು ಠಾಣೆಗೆ ಹೋಗೋಕೆ ಮೊದಲು ಒಂದು ಇಂಟರ್ವ್ಯೂ ಕೊಟ್ಟಿದ್ದಾನೆ, ಅದು ಓಡಾಡ್ತಾ ಇದೆ.
ಹ್ಮ್ ನಾನು ಅಂದ್ರೆ ಮುಂಚೆ ಬಹಿರಂಗ ಹ್ಮ್
ನೋಡಿದ್ರಾ ಇಲ್ವಾ? 3/7ಗೆ ಮೊದಲು ಅವನು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗೋಕೆ ಮೊದಲು ಒಂದು ಇಂಟರ್ವ್ಯೂ ಕೊಟ್ಟಿದ್ದಾನೆ.
ಸ್ಟೇಷನ್ಗೆ ಹೋಗಿಂತ ಮುಂಚೆ. ಓಕೆ,
ಇದರಲ್ಲಿ ನನಗೆ ವಯಸ್ಸು ಎಷ್ಟಿದೆ ಅಂತ ಕೇಳ್ತಾರೆ, ಯಾರು ಹೇಳ್ಕೊಟ್ಟಿಲ್ಲ. 13, 15, 16 ಅಂದು ಅವನೇ ಹೇಳೋದು. ಯಾರು ತಂದು ಕೊಟ್ಟಿದ್ದು ಅದನ್ನು ಹೇಳ್ತಾನೆ, ಯಾರು ಊತ ಹಾಕಿದ್ದು ಅದನ್ನು ಹೇಳ್ತಾನೆ. ಮತ್ತು ಯಾಕೆ ನೀವು ಈಗ ಹೇಳಕ್ಕೆ ಬಂದಿದ್ದೀರ ಅಂದರೆ ನನ್ನ ಮನಸ್ಸಾಕ್ಷಿ ಅಂತ ಹೇಳ್ತಾನೆ, ಅದನ್ನು ಓಡಾಡ್ತಾ ಇದೆ.
ಹೌದು ಹೌದು.
ಈಗ ಇನ್ನೊಂದು ಓಡಾಡ್ತಾ ಇದೆ, ಯಾರೋ ಮೆಡ್ರಾಸಲ್ಲಿ ನನಗೆ ದುಡ್ಡು ಕೊಟ್ಟರು ಅಂದು ಯಾರೋ 3 ಮುಸಲ್ಮಾನರ ಹೆಸರು ಹೇಳ್ತಾ ಇದ್ದಾನೆ, ಅದು ತಮಿಳ್ನಾಡು ಮುಸ್ಲಿಮ್ಸ್ ಅಂದು ಹೇಳ್ತಾ ಇದ್ದಾನೆ. ಸೊ ಏನಾಗುತ್ತೆ ಅಂದರೆ ಹಣ 10 ಮಾಡುತ್ತೆ,
ಹ್ಮ್
ಹಣ 11 ಕೂಡ ಮಾಡುತ್ತೆ, ಹಣ 100 ಮಾಡುತ್ತೆ.
ಹ್ಮ್ ಹ್ಮ್
ಇದು ಏನಿದು ಅರ್ಥ? ಅವನು ಆವಾಗ ಹೇಳ್ದ, ಈಗ ನಾನು ಹೇಳ್ತೀನಿ. ಮೊದಲು ಅವ್ರು ಹೇಳ್ತಿದ್ರು, ಅವರು ಅಂದರೆ ಯಾರನ್ನು ನೀವು ಕೇಳಿಲ್ಲ, ಅವ್ರು ಹೇಳ್ತಿದ್ರು.
ಯಾರು ಅವರು ಅಂದ್ರೆ?
ಅವರು ನೀವು ಕೇಳಿಲ್ಲಲ್ಲ, ನಾನು ಕೇಳಿದ ಮೇಲೆ ಅಲ್ಲ, ಅವ್ರು ಹೇಳ್ತಿದ್ರು ಅವನ್ನ ಏನು ನರ್ಕೋ ಅನಾಲಿಸಿಸ್ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡಿಸ್ಬೇಕಂದು ಅವ್ರು ಹೇಳ್ತಿದ್ರು.
ಅಲ್ಲ ಅಲ್ಲ, ಅದಕ್ಕೆ ಈಗ ಅವರ ನೀವು ಹೇಳಿ. ಹೌದು.
ಅವರಂದರೆ ಆ ಸಬ್ ಇನ್ಸ್ಪೆಕ್ಟ್ರ್ ಹೇಳ್ತಿದ್ದ, ಅಲ್ಲಿರೋ DSP ಹೇಳ್ತಿದ್ದ, ಅದಕ್ಕೆ ಸಪೋರ್ಟ್ ಮಾಡೋರು ಕೂಡ ಹೇಳಿದರು.
ಹ್ಮ್ ಹ್ಮ್
ಎಲ್ಲ ನಾರ್ಕೋ ಅನಾಲಿಸಿಸ್ ಬ್ರೈನ್ ಮ್ಯಾಪಿಂಗ್, ಅದು ಏನು ಬ್ರೈನ್ ಮ್ಯಾಪಿಂಗ್, ಏನು ಅದು ನಾರ್ಕೋ ಅನಾಲಿಸಿಸ್ ಗೊತ್ತಿಲ್ಲದೇನೆ ಸೆಲ್ವಿ ಕೇಸಲ್ಲಿ full bench of Supreme Court ಏನು ಹೇಳಿದಾರೋ ಗೊತ್ತಿಲ್ಲದೇನೆ ಹೇಳ್ತಿದ್ದಾರೆ. ಈಗ ನಾನು ಹೇಳ್ತೀನಿ, ಸೊ ಇದು ಹೇಳ್ತಾನೆ, ಅದು ಹೇಳ್ತಾನೆ, ತಲೆನೂ ಹೇಳ್ತಾನೆ, ಬಾಲನೂ ಹೇಳ್ತಾ ಇದ್ದಾನೆ, ಲೆಫ್ಟು ಹೇಳ್ತಾನೆ, ರೈಟು ಹೇಳ್ತಾನೆ.
ಹ್ಮ್ ಹ್ಮ್
ಈಗ ರೈಟ್ ಹೇಳೋಕ್ಕೆ ಏನು ಕಾರಣ, ಲೆಫ್ಟ್ ಹೇಳಿದ್ದಕ್ಕೆ ಏನು ಕಾರಣ? ಉಲ್ಟಾ ಹೇಳ್ದ, ಸೀದಾ ಹೇಳ್ದ, ಅಂದರ್ ಹೇಳ್ದ, ಬಾಹರ್ ಹೇಳ್ದ. ಆವಾಗ ಕಪ್ಪಂತಿದ್ದ, ಈಗ ಬಂದು ಅದು ವೈಟ್ ಅಂತ ಹೇಳ್ತಾ ಇದ್ದಾನೆ.
ಈ ಜನ ಯಾರು ನಂಬಬೇಕು?
ತನಿಖೆ ಅಧಿಕಾರಿಗಳನ್ನೇ ನಂಬಬೇಕು.
ಹ್ಮ್
ಸೈನ್ಸ್ ಇದು. ನಾವು ಏನು ಹೈದರಾಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇದ್ದೀವಾ?
ಅಲ್ಲ, ಮುಂಚೆ ಹೇಳಿದ್ ನಂಬ್ಬೇಕು, ಈಗ ಹೇಳಿದ್ ನಂಬೇಕು.
ಅದೇ ಹೈದರಾಲಿ ಅದು ಆ ಕಾಲದಲ್ಲಿ ಏನು ಒಂದು ಮೆಸೇಜ್ ಕೊಡಬೇಕಂದ್ರೆ ಕುದುರೆನಲ್ಲಿ ಓಡಿ ಹೋಗಿ ಕೊಡೋದು, ಫಿಸಿಕಲ್.
ಹ್ಮ್
ಈಗ ಹಂಗಂದ್ರೆ ಮೆಸೇಜ್ ಅಮೆರಿಕಾಗೆ ಹೋಗುತ್ತೆ.
ಹ್ಮ್
ಸೊ ನಾವು ಚೇಂಜ್ ಆಗಿದ್ದೀವಿ. ನಾವೀಗ ಸೈನ್ಸನ್ನು ನಂಬಬೇಕು. ನಾನು ಸುಳ್ಳು ಹೇಳ್ಬಿಡೋಕ್ಕಾಗುತ್ತೆ? ನಿಮ್ಮ ಹತ್ರ ಇಂಟರ್ವ್ಯೂ ಮಾಡಿದರೆ ಎಲ್ಲ ರೆಕಾರ್ಡ್ ಆಗುತ್ತೆ. ನಾನು ಹೇಳೇ ಇಲ್ಲ ಅಂದೆ ಸುಳ್ಳು ಹೇಳೋಕ್ಕಾಗತ್ತಾ? ರೆಕಾರ್ಡೆಡ್.
ಹೌದು,
ನೀವು ಇಲ್ಲಿ ಒಳಗಡೆ ಬಂದಿದ್ದೀರಾ, ಅಲ್ಲಿರೋ CCTV ಕ್ಯಾಮ್ರಾದಲ್ಲಿ ರೆಕಾರ್ಡೆಡ್. ನೀವು ಯಾವ ದಾರಿಯಿಂದ ಬಂದಿದ್ದೀರಾ ರೆಕಾರ್ಡೆಡ್, ಎಲ್ಲನೇ ರೆಕಾರ್ಡ್.
ಫೋನ್ ಕಾಲು ಮತ್ತೊಂದು ಎಲ್ಲ ಕೂಡ.
ನೀವು ಈಗ ಕೂತಿರೋದು ಪೊಲೀಸರು ಬೇಕಂದರೆ ನೋಡ್ಕೋಬೋದು. ನೀವು ಇಲ್ಲಿ ಕೂತಿರೋದು ಡೆಲ್ಲಿಯಿಂದ ನೋಡ್ಬೋದು ಅಲ್ವಾ?
ಹ್ಮ್ ಹೌದು.
ಅದೇ ನಾವೇನೋ ಹೈದರಾಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇಲ್ಲ, ನಾವು 2025 ಇದ್ವಿ.
ಹ್ಮ್ ಹ್ಮ್
ಸೈನ್ಸ್ ಈಗ ತನಿಖೆ ಸೈನ್ಸ್, FSL ಗೊತ್ತಾಗುತ್ತೆ.
ಹ್ಮ್
ಈಗ ಇಲ್ಲಿ ಒಂದು ರಕ್ತ ಇರುತ್ತೆ, ಇದು ಕುರಿ ರಕ್ತ ಆದ್ರೇನೋ ಅದೇ ಕಲರ್ ತೊಗೊಳುತ್ತೆ ಕುರಿ ರಕ್ತ. ಕೋಳಿ ರಕ್ತನೂ ಒಂದೇ ಕಲರು, ಮನುಷ್ಯರ ರಕ್ತನೂ ಒಂದೇ ಕಲರು. ನಾನು ಇಲ್ಲಿ ರಕ್ತ ಇರೋದು ಕೋಳಿ ರಕ್ತ ಅಂತ ಹೇಳಿದರೆ ಟೆಸ್ಟ್ ಮಾಡಿದರೆ ಕುರಿ ರಕ್ತನ, ಕೋಳಿನ, ಮನುಷ್ಯರ ರಕ್ತನ.
ಹ್ಮ್
ಈಗ ಸೈನ್ಸ್ ಯಾವ ಮಟ್ಟಕ್ಕೆ ಬಂದಿದ್ದೇನೆ ಅಂದರೆ, ಇಲ್ಲಿರೋ ರಕ್ತ ಮಹಿಳೆಯರ್ದ, ಪುರುಷರ್ದ, ಮಗುದ, ವಯಸ್ಸಾದವ್ರದ ಎಲ್ಲನೂ ಇದರಲ್ಲೇ ಕಾಣುತ್ತೆ.
ಹ್ಮ್ ಎಷ್ಟು ಏಜು?
ಈ ಕಲರು ಇವತ್ತು ಡಾರ್ಕ್ ರೆಡ್ಡು, ಈಗ ಆರ್ಟರಿ ಬ್ಲಡ್ಡ, ವೆಯಿನ್ಸ್ ಬ್ಲಡ್ಡ. ಬ್ಲಡ್ಡಲ್ಲಿ ಎರಡು ಥರ ಇದೆ, ಒಳಗಡೆ ಹೋಗೋ ರಕ್ತ ಒಂದು, ಹೊರಗೆ ಮತ್ತೆ ಬರೋ ರಕ್ತ ಒಂದು ಕಲರ್ ಇರುತ್ತೆ. Dark red, brown red, blackish red ಎಲ್ಲ ಇದೆ. ಆಮೇಲೆ DNA ಅದು ತಕ್ಕೊಂಡ್ರೆ ಇಂಥದವ್ರದ್ದೇ ಬ್ಲಡ್ ಅಂತ ಕಂಡುಹಿಡಿಬೋದು. ಆ ಮೆಥಡಲ್ಲಿ ನಾನು ಸುಳ್ಳು ಹೇಳ್ಕೊ, ಇದು ರಕ್ತ ಇಲ್ಲ, ಇದು ಕುರಿ ರಕ್ತ, ಇದು ಕೋಳಿ ರಕ್ತ, ಇದು ಮನುಷ್ಯರ ರಕ್ತ, ಇದು ಸತ್ತಿರೋ ರಕ್ತ, ಇದು ಬ್ಲಡ್ ಬ್ಯಾಂಕ್ ರಕ್ತ, ಇದೆಲ್ಲ ಈಗಿಲ್ಲ. ಅದೆಲ್ಲ 100 ವರ್ಷಕ್ಕೆ ಮೊದಲು, ಈವನ್ 50 ವರ್ಷಕ್ಕೆ ಮೊದಲು ಇದು ಇರೋದು ಬ್ಲಡ್. ಈಗ DNA ಅಂದರೆ ಏನು? ಈಗ ಈ ಶರ್ಟ್ ಹಾಕಿದ್ದೀನಿ, ಈ ಶರ್ಟ್ ಹಾಕಿದರೆ ಬಾಡಿನಲ್ಲಿ ಸ್ವೆಟ್ ಬರುತ್ತೆ, ಆಯಿತಾ? ಬೇರೆ ಏನೇನೋ ಫ್ಲೂಯಿಡ್ ಬರುತ್ತೆ, ಸ್ವೆಟ್ಟು ಬರುತ್ತೆ. ಬ್ರಷ್ ಮಾಡಿದರೆ ಅದರಲ್ಲಿನೂ DNA ಇರುತ್ತೆ, ಸಿಗರೇಟ್ ಸೇದಿದ್ರೇನೂ ಇರುತ್ತೆ, ಎಣ್ಣೆ ಹೊಡೆದ್ರೇನೂ ಇರುತ್ತೆ. ಪುಸ್ತಕ ನೋಡಿ ಹಿಂಗೆ ಟಚ್ ಮಾಡಿದರೆ ಟಚ್ DNA. ನಾನು ಇಲ್ಲ, ನೀವು ಬಂದೇ ಇಲ್ಲ ಅಂದು ಹೆಂಗೆ ಹೇಳೋಕ್ಕಾಗುತ್ತೆ? ನಿಮ್ದು ಎಲ್ಲ ಬಿಟ್ಟು ಕೂತ್ಕೊಂಡಿದ್ದೀರಾ, ಅಲ್ಲಿ ನಿಮ್ಮದು DNA ಇದೆ, ಡಿಜಿಟಲ್ ಎವಿಡೆನ್ಸ್ ಇದೆ. ನಾನು ಬಂದೇ ಇಲ್ಲ, ಬಾಲನ್ ಆಫೀಸ್ಗೆ ನಾನು ಹೋಗೇ ಇಲ್ಲ ಅಂದು ಹೆಂಗೆ ಸುಳ್ಳು ಹೇಳೋಕ್ಕಾಗುತ್ತೆ ನೀವು?
ಸೊ ಇಷ್ಟೆಲ್ಲವೂ ಕೂಡ ಒಂದು ಮಾತಲ್ಲಿ ನಿಮ್ಮ ವಕೀಲರ ಭಾಷೆಯಲ್ಲಿ ಹೇಳೋದಾದ್ರೆ ಇವೆಲ್ಲವೂ ಕೂಡ ಎವಿಡೆನ್ಸ್ ಇದೆ, ಮುಂದೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ?
ನೋಡಿ, ನಮ್ಮ ದೇಶದಲ್ಲಿ ಇರೋದು ಪೊಲೀಸರ ವ್ಯವಸ್ಥೆ. ಹೈಯೆಸ್ಟ್ ಪೊಲೀಸರು ಯಾರಂದರೆ IPS officer. ರಾನಲ್ಲಿ ಯಾರು ಹೈಯೆಸ್ಟು? IPSA. CBI IPSA, NIA IPSA, ಈಗ DIG, IG, IPS, SIT IPS, IPS ಮೇಲೆ ಯಾವುದಿಲ್ಲ ಕ್ವಾಲಿಫಿಕೇಷನು.
ಈಗ NIA ತನಿಖೆಗೆ ಬೇರೆ ಕೇಳ್ತಾ ಇದ್ದಾರೆ. ಈ ಪ್ರಕರಣ ಏನೋ ಷಡ್ಯಂತ್ರ ಆಗ್ತಾ ಇದೆ, NIA ತನಿಖೆ ಕೊಡಿ ಅಂತ.
ಅಲ್ಲಿ NIAನಲ್ಲಿ ಇರೋ ಅಧಿಕಾರಿಗಳು ಆಕಾಶದಿಂದ ಬಂದ್ಬಿಟ್ಟಿದ್ದಾರೆ. ಅವ್ರಿಗೇನು ಸ್ಪೆಷಲ್ ಬ್ರೈನ್ ಇರುತ್ತೆ. NIA ಅಂದ ತಕ್ಷಣ ಅವ್ರಿಗೇನು ಸ್ಪೆಷಲ್ ಬ್ರೈನಾ? ಅದೇ NIA ಕೊಟ್ಬಿಟ್ರೆ ಆಕಾಶ ಭೂಮಿ ಆಗುತ್ತೆ, ಭೂಮಿ ಆಕಾಶ ಆಗ್ಬಿಡುತ್ತಾ? ಈಗ ಸಿಟ್ಗಿಂತಲೂ ಏನು, ಸಿಟ್ಟಲ್ಲಿನೂ IPS. ನೀವು IPS officer ಮೇಲೆ ನಂಬಿಕೆ ಅಲ್ವಾ? ನಮ್ಗೆ ನಂಬಿಕೆ ಇದಪ್ಪ. ಈ IPS, ಆ IPS, IPS, IPS.
But ಒಂದು ಜನ ಹೇಳ್ತಾ ಇರೋದೇನಂತಂದ್ರೆ, ಒಂದಷ್ಟು ಜನ ಏನು ನೇರವಾಗಿ ಹೇಳಿದ್ರೆ BJP ಹೇಳ್ತಾ ಇರುವಂಥದ್ದು, ಇದರಲ್ಲಿ ಎಡಪಂಥೀಯರು ಸರ್ಕಾರದ ಮೇಲೆ ಒತ್ತಡ ಹೇರಿ ತಂದಿರುವಂಥದ್ದು SIT ತನಿಖೆ, ಸೊ ಷಡ್ಯಂತ್ರ ಆಗಿದೆ, ಅದಕ್ಕೆ ಪೂರಕವಾಗಿ ಇವೆಲ್ಲ ಅದಕ್ಕೆ ನೀವು ಕೊಡಿ.
ಹಾಗಂದ್ರೆ ಅದಕ್ಕೆ ಏನು ಈಗ ನಾನು ಯಾವ ಪೊಲಿಟಿಕಲ್ ಪಾರ್ಟಿ ಹೇಳಿ? My view may be different, I am not in any political party. ಯಾವ ಪೊಲಿಟಿಕಲ್ ಪಾರ್ಟಿ ಹೇಳಿ ನೋಡೋಣ.
ನೀವು ಯಾವುದು ಪೊಲಿಟಿಕಲ್ ಪಾರ್ಟಿ ಜೊತೆ ಗುರುತಿಸ್ಕೊಂಡಿಲ್ಲ,
ಇಲ್ಲ. ಮತ್ತೆ ಎಡಪಂಥಿ ಬಲಪಂಥಿ ಯಾರು ಅಲ್ಲಿ ಆವತ್ತು ಹೋಗಿದ್ದು? Dwarakanath Congress, ex backward class chairman ಅವರು. ಎಲೆಕ್ಷನ್ನಲ್ಲಿ ಒಂದು ಪಾರ್ಟಿನಲ್ಲಿ ಕಂಟೆಸ್ಟ್ ಮಾಡಿದರು. ಅದು BJPನೂ ಇಲ್ಲ, ಕಾಂಗ್ರೆಸ್ಸು ಇಲ್ಲ. ಇನ್ನೊಬ್ಬರು ನರಸಿಂಹಮೂರ್ತಿ, ಅವರು ಯಾವ ಪಾರ್ಟಿನಲ್ಲಿನೂ ಇಲ್ಲ. ಅದು ಅವರಿಬ್ಬರು ಬಿಟ್ಟರೆ ಒಂದು ವೇದಮೂರ್ತಿ is only advocate. Sudha ಅನ್ನೋ ಒಂದು ಲೇಡಿ ಅಡ್ವೊಕೇಟು. ನಾವು ಯಾರು ಎಡಪಂಥಿ ಹೇಳಿ ಈಗ? ಯಾರು ಹೇಳಿ? ಸುಮ್ಮನೆ ಬಾಯಿಗೆ ಬಂದಿದ್ದೆಲ್ಲ ಹೇಳ್ಬಿಟ್ರೆ. ನಾವು ಅಡ್ವೊಕೇಸಿ ಅಂದರೆ ನಮ್ಗೆ ಕನ್ಸರ್ನ್ ಇದೆ, ನ್ಯಾಯ ಕೇಳಬೇಕಂದು ಇತ್ತು, ಅದಕ್ಕೆ ಹೋದ್ವಿ. ನಮ್ಗೇನು ಪರ್ಸ್ನಲ್ ಯಾರಾಗಲೂ ಬಂದು ನಮಗೇನು ಕಾರ್ ಚಾರ್ಜ್ ಕೊಟ್ಟು ಅದಕ್ಕೆ ಪೆಟ್ರೋಲ್ ಹಾಕಿ ಫೀಸು ಕೊಟ್ಟು ಕರ್ಸಿದ್ರ?
ಫೀಸ್ ಕೊಟ್ಟು.
ನನಗೆ ಕೇಸ್ ಹೆವಿ ಮ್ಯಾಟ್ರ್ ಇತ್ತು, ಹೈಕೋರ್ಟ್ ಇತ್ತು, ಸೆಷನ್ಸ್ ಕೋರ್ಟ್ ಇತ್ತು, ಅದನ್ನು ಬಿಟ್ಟು ಮಧ್ಯದಲ್ಲಿ it's a concern.
ಈಗಲೂ ಕೂಡ ಬಾಲನ್ ಸರ್ ಅನ್ಸುತ್ತಾ ಅಂದ್ರೆ ನಾವು ಹೋಗಿ ಮನವಿ ಕೊಟ್ಟಿದ್ದು ಸರಿಯಾಗಿ ಇದೆ ಅಂತ ಅನ್ಸುತ್ತಾ?
ನನ್ನ 100% ಸರಿ ಇದೆ, ಸರಿ ಇದೆ.
ಓಕೆ
ಈಗ one specialised investigating agency with FSL assistance ಮಾಡಬೇಕು ಅನ್ನೋದ್ರಲ್ಲಿ ತಪ್ಪೇನು ಹೇಳಿ ನೀವು?
ಓಕೆ, ತಪ್ಪಿಲ್ಲ. ಆದರೆ ನನ್ನ ಪ್ರಶ್ನೆ ಸರ್, ಅಂದ್ರೆ ಇದು ನೀವು ಕೊಡಬೇಕಾದ್ರೆ ದೂರು ಕೊಡುವಂಥ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಕಾಣ್ತಾ ಇದೆ, ಅದಾದ ನಂತರ ಬೆಳವಣಿಗೆ ನಡೀತಲ್ವಾ? ಅಂದ್ರೆ ಈಗ MD Sameer ವಿರುದ್ಧ ಪ್ರಕರಣ ಹಾಕಿದ್ದಾರೆ, ಏನೋ ಷಡ್ಯಂತ್ರ ಆಗ್ತಾ ಇದೆ ಅಂತ AI ಬಳಕೆ ಮಾಡ್ಕೊಂಡಿದ್ರು, ಆಮೇಲೆ ಸುಜಾತ ಭಟ್ ಹೇಳಿಕೆ, ಈಗ ಮುಸುಕುದಾರಿ ಅವ್ರ ಹೇಳಿಕೆ, ಇವೆಲ್ಲವೂ ನೋಡ್ತಾ ಇದ್ರೆ ತಾವು ಏನೋ ನಿಮ್ಮನ್ನ ನೀವು ತಪ್ಪಾಗಿ ಅರ್ಥೈಸಿದ್ರ ಅನ್ನುವಂಥ.
ಏನಿಲ್ಲ ನೋಡಿ, ಸುಳ್ಳು ನಿಜ ಅನ್ನೋದು ತನಿಖೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳಿದೆ, ಹೈದರಾಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇಲ್ಲ, ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಇಲ್ಲ, ಅವ್ರು ಹೇಳೋ ಥರ ವಿಕ್ರಮಾದಿತ್ಯನ ಕಾಲದಲ್ಲಿನೂ ಇಲ್ಲ.
ಹ್ಮ್ ಹ್ಮ್
ಪುಷ್ಪಕ ವಿಮಾನ ಅಂತ ಹೇಳಿದ್ರಲ್ಲ, ಆ ಕಾಲದಲ್ಲಿ ಇಲ್ಲ. ಈಗ 2025 ಇದ್ವಿ. ಯಾರು ಏನು ನಾನು ಸುಳ್ಳು ಹೇಳೋಕ್ಕಾಗತ್ತಾ? ನಿಮ್ಮ ಹತ್ರ ಯಾವ ನೆನ್ನೆ ಹೇಳಿದ್ದು ಇವತ್ತಿಲ್ಲ ಅಂತ ಹೇಳೋಕ್ಕಾಗತ್ತಾ? Everything is science, ಆಯಿತಾ?
okay.
ತಪ್ಪೇನಿಲ್ಲ. ಈಗ ರಿಪೀಟೆಡು ಇದು ಏನು ನಿನ್ನೆ ಮೊನ್ನೆ ವಿಷಯ ಬಿಡಿ. ಅವನು ಯಾರೋ ಮುಸ್ಕುತಾರಿ ಬಂದ ಬನನ್ಯ ಅದಿಲ್ಲ. ಸ್ಟಾರ್ಟಿಂಗ್ ಪಾಯಿಂಟ್ ವೇದವಲ್ಲಿ 1979, ನಿನ್ನೆ ಮೊನ್ನೆ ಬಂದಿದ್ದಲ್ಲ.
ಹ್ಮ್
ಪದ್ಮಲತಾ ಅದು ನಿನ್ನೆ ಮೊನ್ನೆ ಬಂದಿದ್ದಲ್ಲ. ಲಕ್ಷ್ಮಿ ನಿನ್ನೆ ಮೊನ್ನೆ ಅಲ್ಲ. ಸೌಜನ್ಯ ನಿನ್ನೆ ಮೊನ್ನೆ ಅಲ್ಲ. ಸೌಜನ್ಯ ಅದು ಚಾರ್ಜ್ ಶೀಟ್ ಓದಿದ್ದೀನಿ ನಾನು, ಸೌಜನ್ಯ ಅದು ಜಡ್ಜ್ಮೆಂಟು ಓದಿದ್ದೀನಿ. ಏನು ಅನ್ಯಾಯ ಮಾಡಿದ್ದಾರೆ ಅವ್ರು ಯಾರು? CBI.
ನೀವ್ ಹೇಳಿಲ್ಲ ಸರ್, ಈ ಪ್ರಕರಣ ಬಳಸ್ಕೊಂಡು ಒಂದಷ್ಟು ಜನ ಬರ್ತಾರೆ.
ಅದು ಬಿಡಿ, ನಾನು ಹೇಳಿಲ್ಲ, ಹೇಳಿದರೆ ತಪ್ಪಾಗುತ್ತೆ.
ಹ್ಮ್
ಅವರವ್ರ ನಂಬಿಕೆ, right to belief, article 25, 26, 27.
ಹ್ಮ್
ನೀವು ಯಾವುದೇ ಧರ್ಮದ ಬಗ್ಗೆ ಮಾತಾಡ್ಬೋದು, ಭಾಷಣ ಮಾಡ್ಬೋದು, ಅದನ್ನು ಪಾಲನೆ ಮಾಡ್ಬೋದು, ಎಲ್ಲನೂ ಮಾಡ್ಬೋದು. ಬೇರೆಯವ್ರಿಗೆ ಹೇಳಿ ಇದು ಒಳ್ಳೆಯ ಧರ್ಮ ಅಂತ ಕೂಡ ನೀವು ಹೇಳ್ಬೋದು. ಇದೆಲ್ಲ ಕಾನ್ಸ್ಟಿಟ್ಯೂಷನಲ್ ರೈಟು. ನಾನು ದೇವ್ರು ನಂಬಲ್ಲ, ಅದು ನನ್ನ ಹಕ್ಕು.
ನೀವು ದೇವ್ರು ನಂಬಲ್ಲ ಸರ್?
ಯಾವ ದೇವರು ನಂಬಲ್ಲ.
ಓಕೆ, ಇಲ್ಲಿವ್ರು ಯಾವ ದೇವಸ್ಥಾನಕ್ಕೆ ಹೋಗಿಲ್ಲ?
ಇದುವರೆಗೆ ಯಾವ ದೇವಸ್ಥಾನಕ್ಕೆ ಹೋಗಿಲ್ಲ, ಯಾವ ಚರ್ಚ್ಗೂ ಹೋಗಿಲ್ಲ, ಯಾವ ಮಾಸ್ಕ್ಗೂ ಹೋಗಿಲ್ಲ. ಹಾಂ, ಇನ್ನೂ ಏನಿದೆ ಹೇಳಿ?
ಇಲ್ಲ ಇಲ್ಲ, ಕೇಳಿದೆ ನೀವು ಅದು.
ಇಲ್ಲ, ಇಲ್ಲಿ ಎಲ್ಲಾಗಲೂ ದೇವ್ರ ಫೋಟೋ ಇದೆ ನೋಡಿ.
ಇಲ್ಲ, ನಾನು ನೋಡಿದೆ ಸಾಮಾನ್ಯವಾಗಿ ಎಲ್ಲ ದೇವ್ರ ಫೋಟೋ ಹಾಕ್ಕಂತಾರೆ, ಬಟ್ ನೀವೆಲ್ಲೂ ಕೂಡ ದೇವ್ರ ಫೋಟೋ ಹಾಕಲ್ಲ.
ಅಲ್ಲಿ ಬೇರೆ ಯಾರ ಫೋಟೋ ಇದೆ ನೋಡಿ. ಅಲ್ಲಿ ಅಲ್ಲಿ ಸ್ವಲ್ಪ ನೋಡ್ಕೊಂಬ,
ನೋಡೋಣ.
ಅದನ್ನು ಹಂಗೆ ಫೋಟೋ ಇಟ್ಕೊಂಬ, ಯಾರ್ದು ಫೋಟೋ ಇದೆ ಎಂದು.
4 ಫೋಟೋ ಇದೆ ಒಟ್ಟು. ಫೆಡಲ್ ಫಿಸ್ಟು.
ಅದು ಒಂದು ಮಾರ್ಕ್ಸ್, ಒಂದು ಚೆಗುವಾರ, ಒಂದು ಮಾವೋ, ಒಂದು ಲೆನಿನು.
ಹಾಂ, ಚಿಗುವಾರ.
ಇವರು ಎಲ್ಲ ಏನು ಹೇಳಿದ್ದಾರೆ? ಮನುಷ್ಯರೆಲ್ಲ ಸಮಾನತೆ, ಎಲ್ಲರಿಗೂ ಊಟ ಸಿಗಬೇಕು, ಎಲ್ಲರಿಗೂ ಕೆಲಸ, ಎಲ್ಲರಿಗೂ ಸಂಬಳ, ಎಲ್ಲರಿಗೂ ಬಟ್ಟೆ, ಊಟ, ತಿಂಡಿ, ವಿದ್ಯಾಭ್ಯಾಸ, ಸಮಾನತೆ. ಒಬ್ಬ ಮನುಷ್ಯ ದೊಡ್ಡ ಮನುಷ್ಯನಿಲ್ಲ, ಸಣ್ಣ ಮನುಷ್ಯನಿಲ್ಲ. ಹುಟ್ಟಿದಾಗಲೇ ಅವನು ಪುಣ್ಯದ ಹುಟ್ಟು, ಪಾಪದ ಹುಟ್ಟು, ಕೇರಿ, ಅಗ್ರಹಾರ, ಎಲ್ಲ ಮನುಷ್ಯರು ಎಲ್ಲನೂ ಸಿಗಬೇಕು, ಶಾಂತಿ, ವಿಶ್ವಶಾಂತಿ ಬೇಕಂದು ಹೇಳಿರೋರು ಅವರು. ಗಣಿಗಾರಿಕೆ ಮಾಡಿ, ಲೂಟಿ ಮಾಡಿ, ಬಡ್ಡಿ ವ್ಯಾಪಾರ ಮಾಡಿ, ಚೀಟ್ ಮಾಡಿ, ಅವ್ರನ್ನ ಮೋಸ ಮಾಡಿ ದುಡ್ಡು ಮಾಡ್ಕೊಳ್ಳಿ, ಬೈಯೆಲ್ಲ ಬಂಗಾರ ಹಾಕು. ನನ್ನ ಹತ್ರ ಬಂಗಾರ ಇದೆ ನೋಡಿ, ಇದಕ್ಕೂ ಕಾರಣ ಇದೆ. ನಾನು ಮೈನಿಂಗ್ ವರ್ಕರ್ ಮಗ.
ಹ್ಞೂ ಹ್ಞೂ
ಅಲ್ಲಿ ಮೈನಿಂಗ್ ವರ್ಕರ್ ಎಷ್ಟು ಜನ ಸತ್ರು ಅಂದು ನನಗೆ ಗೊತ್ತಿದೆ. ನನಗೆ ಗೋಲ್ಡ್ ನೋಡಿದರೆ ನನ್ನ ಕಣ್ಣಲ್ಲಿ ಅದು ಬ್ಲಡ್ ಕಾಣುತ್ತೆ, ಅದಕ್ಕೆ ನಾನು ಗೋಲ್ಡ್ ಹಾಕೋದಿಲ್ಲ.
ಹ್ಞೂ ಅಂತಿಮವಾಗಿ ಈ ಪ್ರಕರಣ ಸಾಗ್ತಾ ಇರುವಂಥದ್ದು, ನೀವು ದೂರು ಕೊಟ್ಟಿರುವಂಥದ್ದು ಎಲ್ಲವೂ ಕೂಡ ತಾಳೆ ಆಗ್ತಾ ಇದೆಯಾ ಅಥವಾ ಏನಾದರೂ ಕೂಡ ಹಾದಿ ತಪ್ತಾ ಇದೆಯಾ, ಅಥವಾ ನೀವು ದೂರು ಕೊಟ್ಟು ನಾವೇನಾದ್ರು ಕೂಡ ತಪ್ಪು ಮಾಡಿದ್ರಿ ಅನ್ನುವಂಥ ಏನಾದ್ರು ಕೂಡ ಮನೋಭಾವನೆ ಇದೆಯಾ?
ಇಲ್ಲ, ನಾನು ದೂರೇ ಕೊಟ್ಟಿಲ್ಲ, ಮತ್ತು ದೂರ ಅಂತೀರಾ?
ಅಂದ್ರೆ ನಿಮ್ಮ ಅಲ್ಲ, ಅಂದ್ರೆ ದೂರ ಅಂತಂದ್ರೆ SIT ತನಿಖೆ ಮಾಡಬೇಕು ಅಂತ ನಿಯೋಗ ಹೋಗಿ ಮುಖ್ಯಮಂತ್ರಿ ಮನವಿ ಮಾಡಿರುವಂಥದ್ದು ಏನಾದ್ರು ಕೂಡ.
ಒಂದು ರೆಪ್ರೆಸೆಂಟೇಷನ್, ಮನವಿ ಕೊಟ್ಟಿದ್ದು, ಮನವಿ ಕೊಟ್ಟಿರೋದು, ದೂರ ಏನು ಕೊಟ್ಟಿಲ್ಲ. ಎಲ್ಲ ಕರೆಕ್ಟಾಗಿದೆ, ಕರೆಕ್ಟಾಗೇ ಹೋಗ್ತಾ ಇದೆ, ತನಿಖೆ ನಡೀತಾ ಇದೆ.
ಹ್ಮ್
ನಿಜ ಬರಲಿ ಸುಳ್ಳು ಬರಲಿ, ಬಟ್ ಒಂದು ಮಾತ್ರ ನಿಜ, ಮಹಿಳೆಯರು ಹುಡುಗಿಯರು ಕಾಣೆಯಾಗಿದ್ದಾರೆ, ಕೊಲೆಯಾಗಿದ್ದಾರೆ, ಅತ್ಯಾಚಾರಕ್ಕೆ ಒಳಪಟ್ಟಿದ್ದಾರೆ, ಅವ್ರನ್ನ ಊತಾಕಿದ್ದಾರೆ.
ಹ್ಮ್
ಆ ಪ್ರಾಣಗಳು ಈಗಲೂ ಕೂಡ ನ್ಯಾಯ ಕೇಳುತ್ತೆ.
ಹ್ಮ್
FSLನವರು ಪ್ರಾಣಗಳಿಗೆ ನ್ಯಾಯ ಕೊಡಿಸ್ಬೇಕು, SIT ಅವರು ಪ್ರಾಣಗಳಿಗೆ ನ್ಯಾಯ ಕೊಡಿಸ್ಬೇಕು, ಹೋಮ್ ಮಿನಿಸ್ಟ್ರಿ ನ್ಯಾಯ ಕೊಡಿಸ್ಬೇಕು, ಸರ್ಕಾರ ನ್ಯಾಯ ಕೊಡಿಸ್ಬೇಕು.
ಓಕೆ.
ನ್ಯಾಯ ಕೊಡಿಸ್ಲಿಲ್ಲ ಅಂದರೆ ವ್ಯವಸ್ಥೆ ಕೆಟ್ಟೋಗಿದೆ ಅನ್ನೋದು ಅರ್ಥ ಅಷ್ಟೇ.
ಏನಾದರೂ ಪ್ರೆಷರ್ ಆಗುತ್ತೆ, ಒತ್ತಡ ಇದರಲ್ಲಿ ಬರುತ್ತೆ ಅಂತ ಏನಾದ್ರು ನಿಮ್ಗೆ ಏನಾದ್ರು ಅನುಮಾನ, ಡೌಟ್ ಇದೆ?
ಇದು ಮೀಡಿಯಾ ಟ್ರಯಲ್ ಆಗುತ್ತೆ, ಹೇಳೋಕ್ಕಾಗೋದಿಲ್ಲ. ಅಲ್ಲಿರೋ 4 ಆಫೀಸರ್ಗಳು ಒಳ್ಳೆ ಆಫೀಸರ್ಸು, ಅವ್ರಿಗೆ ಇಂಟಗ್ರಿಟಿ ಎಲ್ಲನೂ ಇದೆ, ಅವ್ರೇನೋ ಹಾನೆಸ್ಟ್ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಮೇಲೆ ಅದೇ law maker is greater than law keeper ಅಲ್ವಾ?
ಹ್ಮ್ ಹ್ಮ್ ಹೌದು.
ಲಾ ಮೇಕರೇ ಪವರ್ಫುಲ್ಲು, ಬ್ಯೂಟಿಫುಲ್ಲು, ವಂಡರ್ಫುಲ್ಲು.
ಹ್ಮ್ ಹ್ಮ್
ಇನ್ನೊಂದು ಕಡೆ ಫಿಯರ್ಫುಲ್ಲು, ಟ್ರಿಯರ್ಫುಲ್ಲು.
ಹ್ಮ್
ನೋಡೋಣ ಯಾವುದು ಯಾವುದು ಫುಲ್ ಎಂದು ನೋಡಬೇಕು.
ಓಕೆ. ನಿಮ್ಮ ಹೋರಾಟ ಈ ಪ್ರಕರಣದಲ್ಲಿ, ಧರ್ಮಸ್ಥಳ ಪ್ರಕರಣದಲ್ಲಿ ನೀವೇನು ಮನವಿಯನ್ನ ಕೊಟ್ಟಿದ್ದೀರಾ ಮುಖ್ಯಮಂತ್ರಿಗಳಿಗೆ, ಇದೇ ಪ್ರಕರಣದಲ್ಲಿ ಈ ಹೋರಾಟ ಮುಂದುವರಿಯುತ್ತಾ ಬಾಲು ಅನ್ನೋರ್ದು ಅಥವಾ ನಿಮ್ಮ ನಿಯೋಗದ?
ನೆಕ್ಸ್ಟ್ ಕೋರ್ಟ್, ಸುಪ್ರೀಂ ಕೋರ್ಟ್ವರೆಗೆ ಬಾಲನ್ ಹೋಗ್ತಾನೆ.
ಓಕೆ.
ಕೋರ್ಟ್ಗೂ ಹೋಗ್ತೀವಿ, ಇಲ್ಲಿ ಇದ್ರ ಬಗ್ಗೆ ಪ್ರಚಾರ ಕೂಡ ಮಾಡ್ತೀವಿ.
ಹ್ಮ್
ವಿತಿನ್ ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ಮಾಡೋಕ್ಕಾಗುತ್ತೋ ಎಲ್ಲ ಕೂಡ ಮಾಡ್ತೀವಿ. ನಮಗೂ ರೈಟ್ ಟು ಲಿವ್ ಇದೆ, freedom of speech and expression ಇದೆ, ನಮಗೂ ಹಕ್ಕಿದೆ.
ಹ್ಮ್
ಹಕ್ಕು ಏನು, ಸಂವಿಧಾನ ಹಕ್ಕು ಇದೆ. ಈ ದೇಶದಲ್ಲಿ ಹುಟ್ಟಿದ್ವು ಹುಟ್ಟು ಹಕ್ಕು, ಯಾರು ಕೊಡೋದು? ಯಾರು ಏನು ಇನ್ನು ತಂದು ತಗೊಳಪ್ಪ ಅನ್ಕೊಡೋದಾ? ಹಕ್ಕಿದೆ.
ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ನೀವು ಸುಪ್ರೀಂ ಕೋರ್ಟ್ಗೂ ಹೋಗೋಕ್ಕೂ ಕೂಡ ಸಿದ್ಧವಾಗಿದ್ದೀರಾ?
ಹೌದೌದು. ನಮ್ಮ ದೇಶದಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಸಂವಿಧಾನ ಪ್ರಕಾರ, ನಾನೇ ಸುಪ್ರೀಂ ಕೋರ್ಟ್ಗೆ ಸುಮಾರು ಕೇಸ್ಗೆ ಹೋಗಿ ವಾದ ಮಾಡ್ತೀನಿ, ಇದನ್ನು ತಗೊಂಡು ಹೋಗ್ತೀನಿ.
FSL report ಕಾಯ್ತಾ ಇದ್ದೀರಾ?
ಏನೇನು ರಿಪೋರ್ಟ್ ಬರುತ್ತೆ ನೋಡೋಣ.
ಅದೇ ಅದೇ ವರದಿ ಅಂದರೆ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ಪೊಲಿಟಿಕಲ್ ಆಗಿ ಎಲ್ಲ ವಲಯದಲ್ಲೂ ಕೂಡ ಚರ್ಚೆ ಮಾಡ್ತಿರೋದು, ಏನೋ ಅಂತ ಅನ್ಕೊಂಡ್ರಪ್ಪ ಏನೂ ಆಗಲಿಲ್ಲ, ಷಡ್ಯಂತ್ರ ಆಗ್ತಾ ಇದೆ ಅನ್ನೋಂಥದ್ದು ಸಾರ್ವಜನಿಕ ಚರ್ಚೆ ಆಗ್ತಾ ಇದೆ ಧರ್ಮಸ್ಥಳ ಪ್ರಕರಣದಲ್ಲಿ.
ನೋಡಿ, ಅದೇ ಏನಾಗುತ್ತೆ, ತಲೆ ಖಾಲಿ ಆಗಿದ್ದರೆ ಏನು ಬರುತ್ತೋ ಅದು ಫಿಲ್ ಆಗುತ್ತೆ.
ಹ್ಮ್
ಈಗ ಎಂಟಿ ಇದ್ದರೆ ಅದರಲ್ಲಿ ಏನು ಬರುತ್ತೆ, ಅದರಲ್ಲಿ ಗಲೀಜು ಬಂದ್ರೇನೂ ಫಿಲ್ ಆಗುತ್ತೆ, ಅದರಲ್ಲಿ ಒಳ್ಳೇದು ಬಂದ್ರೇನೂ ಫಿಲ್ ಆಗುತ್ತೆ.
ಹ್ಮ್
It's not empty mind.
ಹ್ಮ್
ಯಾರು ಹೇಳೋದನ್ನು ನಂಬೇಡಿ ನೀವು, ಅದು ಕರೆಕ್ಟಾಗಿದೆ ಅಂದು ಒಂದು ರಿಸರ್ಚ್ ಮಾಡಬೇಕು.
ವರದಿ ಬರಲಿ ಅಂತ.
ವರದಿಲ್ಲ, ರಿಸರ್ಚ್ ಮಾಡಬೇಕು. ನೀವೇ ಇದೇನು ಇದೇನು ನೀವು ಯಾರೋ ಹೇಳ್ತಾರೆ ಅಂತ ನಂಬಿದರೆ ಹೆಂಗಾಗುತ್ತೆ? ಪ್ರತಿ ಒಂದು ನೀವು ರಿಸರ್ಚ್ ಮಾಡಿ ತಿಳ್ಕೊಳ್ಳಿ. That is called Marxian dialectics.
ವೀಕ್ಷಕರೇ, ಇದು ಬಾಲನ್ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಅಂದರೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿರುವಂತಹ ನಿಯೋಗದಲ್ಲಿದ್ದಂಥವ್ರು ಅವ್ರು ಹೇಳ್ತಾ ಇರುವಂಥದ್ದು, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಯಾವುದನ್ನು ಕೂಡ ಈಗಲೇ ಏನು ಹೇಳೋಕ್ಕಾಗೋದಿಲ್ಲ, ಎಫ್ಎಸ್ಎಲ್ ವರದಿ ಬರಲಿ, ನ್ಯಾಯ ಸಿಗೋವರೆಗೂ ಕೂಡ ನಾವು ಹೋರಾಟ ಮಾಡ್ತೀರಿ, ಸುಪ್ರೀಂ ಕೋರ್ಟ್ ಕೂಡ ಹೋಗಕ್ಕೆ ಸಿದ್ಧ ಇದ್ದೀವಿ ಅಂತ ಹೇಳೋ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.